ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಕಬ್ಬುಗಳಿಗೆ ಉಣ್ಣಕತೆ, ಉಣ್ಣೆ ಅಂತಾರು, ಆಮೇಲೆ ಸೀರು ಅಂತಾರೆ. ಈ ಸೀರ ಯಾವ ಕಾರಣಕ್ಕಾಕತಿ, ಆಮೇಲೆ ಈ ಸೀರ ಆದ್ರೆ ನಮ್ಮ ಬೆಳೆಗಳಿಗೆ ಎಷ್ಟು ಇಫೆಕ್ಟ್ ನಂತರ ಈ ಸೀರನ್ನ ಅಂತಂದ್ರೆ ಸೀರ ಅಂತಂತಂದ್ರೆ ಇದಕ್ಕೆ ನೋಡ್ರಿ, ಇದಕ್ಕೆ ಸೀರು ಅಂತಾರು ನೋಡ್ರಿ. ಇದನ್ನು ನಾವು ನಿರ್ಮೂಲನೆ ಮಾಡಿದ್ರೆ ಏನಾಕತಿ, ನಂತರ ಇದನ್ನು ನಾವು ಯಾವ ಥರ ಆಗಿ ನಿವಾರಣೆ ಮಾಡಬೇಕು ಮತ್ತು ಯಾವ ಔಷಧ ಹೊಡೆದ್ರಿಂದ ನಾ ಇದನ್ನು ನಿವಾರಣೆ ಆಕದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ನಾ ಹೇಳ್ತೇನೆ. ಬರೀ ಮೊದಲೀಗ ಈಗ ಬಿಳಿ ಉಣ್ಣೆ ನೋಡೋಣ. ಮೊದಲ ಅದನ್ನು ಉಣ್ಣೆ ಯಾವ ಥರ ಆಕತಿ ಅದನ್ನು ತೋರಿಸ್ತಾನಂತ, ನಂತರ ಇದನ್ನು ಯಾವ ಥರನಾಗಿ ನಾವು ಹತೋಟಿ ಮಾಡ್ಬೇಕಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನಾವು ಮೊದಲನೇದಾಗಿ ಈ ಉಣ್ಣೆ ಯಾವ ಥರ ಆಗಿರ್ತೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ತೋರಿಸ್ತಾನೆ. ಬರ್ರಿ ಈಗ ನೋಡ್ರಿ, ಇದು ನಮ್ಮ ಕಬ್ಬಿನ ಬೆಳೆ ಐತಲ್ಲ, ಕಬ್ಬಿನ ಬೆಳೆಗೆ ಈ ಥರ ಆಗಿ ನೋಡ್ರಿ, ಈ ಥರಾಗಿ ಉಣ್ಣೆ ಆಕತಿ ನೋಡ್ತಾರಲ್ಲ ನೋಡ್ರಿ. ಈ ಕಬ್ಬಿಗೆ ಸಬಂಧ ನಮಗೆ ಉಣ್ಣಾಗೈತಿ ನೋಡತ್ತವಲ್ಲ ನೋಡ್ರಿ. ಈ ಉಣ್ಣೆ ಏನು ಮಾಡ್ತಪ್ಪ ಅಂತಂದ್ರೆ ಇದು ನಮ್ಮ ಕಬ್ಬಿನ ಬೆಳೆ ಐತಲ್ಲ, ಇದನ್ನು ನಮ್ಮ ಕಬ್ಬಿನ ಬೆಳೆನ ಭಾಳ ಬೆಳವಣಿಗೆ ಒಳಗೆ ಭಾಳ ಕುಂಠಿತ ಮಾಡ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನೋಡ್ರಿ, ಈ ಥರ ಆಗಿದು ಪ್ರತಿಯೊಂದು ಕಬ್ಬಿಗೆಲ್ಲ ಸಿಕ್ಕಾಪಟ್ಟೆಯಾಗಿ ಸೀರಾಕತಿ. ಈ ಸೀರು ಆತಪ್ಪ ಅಂತ ಆತ ಅಂತಂತಂದ್ರೆ ಏನಾಕತ್ತಂತಂದ್ರೆ ಇದು ಈಗೇನ ಈ ಕಬ್ಬು ಐತಲ್ಲ, ಈ ಕಬ್ಬ ಬೆಳವಣಿಗೆನ ಕುಂಠಿತ ಮಾಡ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯವನ್ನು ಹೇಳ್ತೇನೆ. ಯಾಕಂತಂದ್ರೆ ಈಗೇನ ಬೇರಿನ ಮುಖಾಂತರವಾಗಿ ಏನು ಲವಣಾಂಶ ಬರ್ತೈತಲ್ಲ, ಆ ಲವಣಾಂಶ ಎಲ್ಲ ಇದು ಕಬ್ಬಿಗೆ ಹೊಕ್ಕಿರ್ತೈತಿ. ಇದು ಶೀರಾಗಿತ್ತು ಅಂತಂದ್ರೆ ಇದು ಏನು ಮಾಡ್ತಂತಂದ್ರೆ ಇದು ರಸ ಹೀರ್ಕೊಂತ ಕುಂತ ಬಿಡ್ತೈತಿ. ಕಬ್ಬಿನ ರಸ ಹೀರಾಕ ಚಾಲೂ ಮಾಡಿಪ್ಪ ಅಂತಂತಂದ್ರೆ ಕಬ್ಬ ಈ ಥರ ಆಗಿ ಕಲರ್ ಆಕತಿ, ಆಮೇಲೆ ಬೆಳವಣಿಗೆ ಒಳಗೆ ಭಾಳ ಕುಂಠಿತ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನೋಡ್ರಿ, ಈ ಕಬ್ಬಿಗೆ ನೋಡ್ತಾವಲ್ಲ ನೋಡ್ರಿ, ಈ ಕಬ್ಬ ಉಣ್ಣಿಗೆ ತುತ್ತಾಗೈತಿ. ಅದಕ್ಕಾಗಿ ನಾವು ಹಿಂಗೆ ಬಿಟ್ಟು ಅಂತಂದ್ರೆ ನಮ್ಮ ಇಳುವರಿದೊಳಗೆ ಭಾಳ ಕುಂಠಿತ ಆಕತ್ತಂತ ಹೇಳ್ಕ್ಯಾರ ನಾ ಹೇಳ್ತೇನೆ. ಯಾಕಂದ್ರೆ ಕಬ್ಬಿಗೆ ರಸಾನ ಹೋಗೋದು ಕಡಿಮೆ ಆತಂತಂತಂದ್ರೆ ಕಬ್ಬಿನ ಬೆಳೆ ಆಟೋಮೆಟಿಕ್ಕಾಗಿ ಕುಂಠಿತ ಆಕತಿ. ಅದಕ್ಕಾಗಿ ನಾವು ಈ ಉಣ್ಣೆ ಐತಲ್ಲ, ಈ ಉಣ್ಣೆ ರೋಗನ ಯಾವ ಥರ ಆಗಿ ನಿರ್ಮೂಲನೆ ಮಾಡ್ಬೇಕಂತ ಕ್ಯಾರ ಈ ವಿಷಯವನ್ನು ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ ನೋಡ್ರಿ. ಈ ಉಣ್ಣೆ ನಾವು ನೋಡ್ರಿ, ಇದು ಉಣ್ಣೆ ಐತಲ್ಲ, ಇದೇ ಬಿಳಿ ಉಣ್ಣೆ ನಾವು ಹಿಂಗೆ ಬಿಟ್ಟೆವು ಅಂತಂದ್ರೆ ನಮ್ಮದು ಎಕರೆದ ಇಳುವರೊಳಗೆ ಭಾಳ ಕುಂಠಿತ ಆಕದಂತ. ಹೀಗಾಗಿ ನಾವು ಇದಕ್ಕೆ ಇದನ್ನ ನಿರ್ಮೂಲನೆ ಮಾಡೋಣ. ನಿರ್ಮೂಲನೆ ಅಂತಂತಂದ್ರೆ ಇದೇನು ಭಾಳ ಸ್ಟ್ರಾಂಗ್ ಇದಕ್ಕೆ ಔಷಧ ಬೇಕಾಗಿಲ್ಲ. ಅದಕ್ಕೆ ಇದಕ್ಕೆ ನಾವು ಯಾವ ಔಷಧ ಹೊಡಿಬೇಕು ಮತ್ತು ಯಾವ ಥರನಾಗ ಹೊಡಿಬೇಕಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈಗೇನೋ ನೋಡತ್ತೇವಲ್ಲ ನೋಡ್ರಿ, ಇದು ಬಿಳಿ ಉಣ್ಣೆ, ಇದನ್ನು ನಾವು ನಿರ್ಮೂಲನೆ ಮಾಡೋಣ. ಇದನ್ನು ಯಾವ ಥರ ಆಗಿ ಅಂತಂತಂದ್ರೆ ಇದಕ್ಕೆ ಭಾಳ ಡೋಸ್ ಔಷಧ ಅವಶ್ಯಕತೆಯೂ ಇಲ್ಲ. ಇದಕ್ಕೆ ಅಗದಿ ಸಾದಾ ಸಿಂಪಲ್ ಔಷಧ ಅಂತಂದ್ರೆ ಕ್ಲೋರೋಪರಿಪಾಸ್. ಕ್ಲೋರೋಪರಿಪಾಸ 40 ml ಒಂದು ಪಂಪಿಗೆ 40 ml ಹಾಕಿ ನಾವು ಇದನ್ನು ಸ್ಪ್ರೇ ಮಾಡಿದೆವು ಅಂತಂತಂದ್ರೆ ಇದು ಸ್ಪ್ರೇ ಮಾಡಿದ ಒಂದು 10 ನಿಮಿಷದೊಳಗನ ಇದು ಅಂತಂದ್ರೆ ಏನು ನೋಡತ್ತಲ್ಲ, ಇದು ಬಿಳಿ ಉಣ್ಣೆ ರೋಗ ಸಂಪೂರ್ಣ ಹತೋಟಿ ಆಕತ್ತಂತ ಹೇಳ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಯಾಕಂದ್ರೆ ನನ್ನ ಕಬ್ಬಿಗೆ ಹಿಂದಕ ಆಗಿತ್ತಿದು ನೋಡ್ತಲ್ಲ, ಇದು ಬಿಳಿ ಉಣ್ಣೆ ಇದು ಹಿಂದಕ ಆಗಿತ್ತು. ಆದಾಗ ನಾ ಏನು ಮಾಡಿ ಅಂತಂದ್ರೆ ಇದಕ್ಕೆ ನಾನು ಕ್ಲೋರೋಪರಿಪಾಸ್, ಇದು ಚೀಪ್ ರೇಟು ಔಷಧ ಐತಿ. ಆಮೇಲೆ ಈ ಔಷಧ ಎಲ್ಲ ನಮ್ಮ ಸೇವಾ ಕೇಂದ್ರದಾಗ ಸಿಗ್ತೈತೆ. ಸೇವಾ ಕೇಂದ್ರ ಅಂತಂತಂದ್ರೆ ನಮ್ಮ ಅಗ್ರೋ ಹತ್ರ ನಮ್ಮ ಹೋಬಳಿದೊಳಗೆ ಅಂತಂತಂದ್ರೆ ನಮ್ಮ ರೈತ ಸೇವಾ ಕೇಂದ್ರ, ಆಮೇಲೆ ಹೋಬಳಿ, ಅಲ್ಲಿ ನಾವು ಕಂಟ್ಯಾಕ್ಟ್ ಮಾಡಿದ್ವಿ ಅಂತಂದ್ರೆ ಇದನ್ನು ಅಗದಿ ಚೀಪ್ ರೇಟ್ನ್ಯಾಗನ ಈ ಕ್ಲೋರೋಪರಿಪಾಸ್ ಹಾಕಿ ಕೊಡ್ತಾರೆ. ಇದನ್ನು ನಾವು ಒಂದು ಪಂಪಿಗೆ 40 ml ಅಂತ ಇದನ್ನು ಸ್ಪ್ರೇ ಮಾಡಿದ್ವು ಅಂತಂತಂದ್ರೆ ಇದು ಪೂರ್ತಿ ಹತೋಟಿನ ಆಕತ್ತು. ಆಮೇಲೆ ಇದು ಉಣ್ಣೆ ರೋಗ ಹೊಳ್ಳಿ ಬರಲ್ಲ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯವನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ಹೇಳಾಕತ್ತಾನೆ. ಮತ್ತು ನಾವು ಈಗೇನು ಕಬ್ಬು ನೋಡ್ತೇವಲ್ಲ, ಈ ಕಬ್ಬ ಬಿಳಿ ಉಣ್ಣೆ ರೋಗ ತುತ್ತಾಗೈತಿ. ನಾವು ಹಿಂಗೆ ಇದನ್ನು ಬಿಟ್ಟೆವು ಅಂತಂತಂದ್ರೆ ಇದು ಇಳುವರಿದೊಳಗೆ ಭಾಳ ಪೆಟ್ಟದೈತಿ. ಅದಕ್ಕಾಗಿ ಈಗ ನಾವು ಔಷಧ ಹೊಡಿಬೇಕಂತಂದ್ರೆ ಕಬ್ಬು ನೋಡಿದ್ರೆ ಸಿಕ್ಕಾಪಟ್ಟೆ ಹೈಟ್ ಐತಿ ನೋಡತ್ತಲ್ಲ ನೋಡ್ರಿ. ಈ ಕಬ್ಬ SNK ಕಬ್ಬ, SNK 13374. ಈ ಕಬ್ಬು ಈಗ ಸದ್ಯ 6 ತಿಂಗಳ ಕಬ್ಬ ಐತಿ. ಆದ್ರೆ ಕಬ್ಬ ಇಷ್ಟು ಹೈಟ್ ಬಂದೈತಿ, ಕಬ್ಬ ಇಷ್ಟು ಹೈಟ್ ಬಂದೈತಿ. ಸದ್ಯ ಇದನ್ನು ನಾವು ಸ್ಪ್ರೇ ಮಾಡೋಕೆ ಕೈಲಿಂದ ಮಾತ್ರ ನೀಗದ ಮಾತ, ಯಾಕಂದ್ರೆ ಕಬ್ಬ ಹೈಟ್ ಐತಿ ನೋಡ್ರಿ.
ಅದಕ್ಕಾಗಿ ನಾವು ಏನು ಮಾಡ್ಬೇಕಂತಂತಂದ್ರೆ ಇದನ್ನು ಡ್ರೋನ್ ಮುಖಾಂತರ ನಾವು ಇದನ್ನು ಸ್ಪ್ರೇ ಮಾಡ್ಬೇಕು. ನೋಡಿ, ಡ್ರೋನ್ ಮುಖಾಂತರ ನಾವು ಇದನ್ನು ಸ್ಪ್ರೇ ಮಾಡಿದೆವು ಅಂತಂತಂತಂದ್ರೆ ಇದು ಹುಳ ನಿರ್ಮೂಲನೆ ಆಕತಿ. ಆಮೇಲೆ ನಮ್ಮ ಬೆಳೆನೂ ಬಂಪರ್ ಬರ್ತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರನ ಹೇಳ್ತಾನೆ. ಮತ್ತು ನಾವು ಔಷಧ ಹೊಡೆದು ಅಂತಂದ್ರೆ ಇಳುವರಿಯನ್ನು ನಾವು ಅನ್ಕೊಂಡಂಕ ನಮ್ಮ ವರ್ಷ ಯಾವ ಥರ ಇಳುವರಿ ಬರುತ್ತಲ್ಲ ಆ ಥರ ಇಳುವರಿ ಬರೋದಂತ ಹೇಳ್ಕ್ಯಾರ ನಾ ಈ ವಿಶೇಷ ಮಲ್ಲ ತಿಳಿಸ್ತಾನೆ. ಕಬ್ಬ ಎಷ್ಟು ಹೈಟ್ ಆದ್ಮೇಲೆ ಆಮೇಲೆ ಇದನ್ನು ನಾವು ನಿರ್ಮೂಲನೆ ಮಾಡಬೇಕಪ್ಪ ಅಂತಂತಂದ್ರೆ ನಮ್ಗೆ ಡ್ರೋನ್ ಬೇಕು. ನೋಡಿರಿ, ಡ್ರೋನ್ದಿಂದ ನಾವು ಇದನ್ನು ಔಷಧ ಸ್ಪ್ರೇ ಮಾಡ್ಕ್ಯಾರ ಇದನ್ನು ನಿರ್ಮೂಲನೆ ಮಾಡ್ಕೋಬೋದು. ಮತ್ತು ಇನ್ನೊಂದು ವಿಷಯ ನಾ ಏನು ಹೇಳ್ತಾ ಅಂತಂತಂದ್ರೆ ಅದು ಮತ್ತು ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ವಿಷಯ ಹೇಳ್ತೇನೆ. ಅದು ಏನಪ್ಪ ಅಂತಂತಂದ್ರೆ ಈಗೇನ ನಮ್ಮ ಕಬ್ಬು ಅದಾವಲ್ಲ, ಈ ಕಬ್ಬಿಗೆ ಬಿಳಿ ಉಣ್ಣೆ ಆಗೈತಲ್ಲ, ಈ ಥರ ಉಣ್ಣೆ ಆದ್ರೆ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾನು ಮೊನ್ನೆ ಒಬ್ಬ ರೈತರ ಕಬ್ಬ ನೋಡೋಕೆ ಹೋಗಿದ್ನಿ. ಆ ರೈತರು ನಮಗೆ ವಿಷಯ ಇನ್ನೊಂದು ಏನು ಹೇಳಿರಪ್ಪ ಅಂತಂತಂದ್ರೆ ಇದಕ್ಕೆ ನಾವು ಔಷಧ ಹೊಡೆದು ಜರೂರತ್ತ ಇಲ್ಲ. ನಂತರ ಇದಕ್ಕೆ ಅವ್ರು ಏನು ಮಾಡಂತ ಹೇಳಿದ್ರು ಅಂತಂದ್ರೆ ಇದಕ್ಕೆ ಪೊಟ್ಯಾಶಿನ ನಾವು ಡ್ರಿಪ್ಪಿನ ಮುಖಾಂತರ ನೀರಿನಾಗ ನಾವು ಬಿಟ್ಟಿವಿ ಅಂತಂತಂದ್ರೆ ಇದು ಡೈರೆಕ್ಟ್ ಬಿಟ್ಟು ನಾವು ಒಂದು ದಿವ್ಸಕ್ಕೆ ಅನ್ಕೊಡ್ದನ ಇದೇನ ಬಿಳಿ ಬಿಳಿ ಉಣ್ಣೈತಲ್ಲ, ಇದೆಲ್ಲ ಸರ್ವನಾಶ ಆಕತಿ. ಮೇಲೆ ನಾವು ಔಷಧ ಜರೂರತ್ತ ಬರಲ್ಲ ಅಂತ ಕ್ಯಾರ ಆ ರೈತರು ಇದ್ದಾರೆ. ಅದಕ್ಕಾಗಿ ನಾನು ಮುಂದಿನ ವಿಡಿಯೋದೊಳಗೆ ಈಗ ನೋಡತ್ತವಲ್ಲ, ಈ ಕಬ್ಬಿಗೆ ನಾನು ಡ್ರಿಪ್ಪಿನ ಮುಖಾಂತರ ನಾನು ಪೊಟ್ಯಾಶ್ ಬಿಡ್ತಾನೆ. ಈಗ ನಾವು ಹುಳ ಇದ್ದದ್ದನ್ನು ಈಗ ನಾನು ವಿಡಿಯೋ ಮಾಡಿದೆನು. ನಂತರ ಇದು ನಾನು ಈಗ ಮುಂದಿನ ವಿಡಿಯೋದೊಳಗನ ನಾ ಏನು ಮಾಡ್ತಾನಪ್ಪ ಅಂತಂತಂದ್ರೆ ನಾನು ಪೊಟ್ಯಾಶಿನ ಡ್ರಿಪ್ಪಿನ ಮುಖಾಂತರ ಈ ಕಬ್ಬಿಗೆ ಬಿಡ್ತಾನೆ. ಬಿಟ್ಟ ಮೇಲೆ ಇದು ರಿಸಲ್ಟ ಯಾವ ಥರ ಬರ್ತದಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಅದನ್ನು ಸಂಪೂರ್ಣ ಒಂದು ವಿಡಿಯೋ ಮಾಡ್ಯಾನ. ಈ ಮಾಹಿತಿಯನ್ನು ನನ್ನ ರೈತ ಮಿತ್ರರಿಗೆ ನಾನು ಮುಟ್ಟಿಸ್ತಾನೆ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಈ ಕಬ್ಬಿಗೆ ಹುಳ ಆಗೈತಿ ಆದ್ಮೇಲೆ ನಾವು ಇದಕ್ಕೆ ಮಾನಸಿಕ ಮಾಡೋದು ಬೇಡ. ಇಲ್ಲಿತ್ತು ನಾವು ಡ್ರೋಣಿದಿಂದ ಔಷಧ ಹೊಡಿನು, ಇಲ್ಲಿತ್ತು ಇದ್ರೊಳಗೆ ನಾವು ಡ್ರಿಪ್ನೊಳಗನ ಹೇಳಿದ್ರಲ್ಲ ಇನ್ನೊಬ್ಬರು ರೈತರು ಇದಕ್ಕೆ ಪೊಟ್ಯಾಶ್ ಬಿಡೋದ್ರೂ ಹತೋಟಿ ಹಾಕದಂತಿದಾರು. ಈ ಥರನಾಗಿ ನಾವು ಮಾಡಿಕ್ಯಾರ ಈ ಉಣ್ಣೆ ರೋಗನ ಸಂಪೂರ್ಣ ನಿರ್ಮೂಲನೆ ಮಾಡೋಣ. ನಿರ್ಮೂಲನೆ ಮಾಡಿದ್ವು ಅಂತಂತಂದ್ರೆ ಇಳುವರಿ ಚಲೋ ಆಕತಿ ಮತ್ತು ಬೆಳ್ಳಿನ ಬಂಪರ್ ಬರೋದಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.